ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅನ್ಕೋತೀನಿ. ನಾವಂತರೂ ಆರಾಮದೀವಿ ನೋಡ್ರಿ. ಇವತ್ತೊಂದು ಸ್ಪೆಷಲ್ ಡೇ ನಮ್ಗೆ, ನಮ್ಮ ಮನೆಯೊಳಗಿರೋರಿಗೆಲ್ಲ. ಯಾಕಂದ್ರೆ ಇವತ್ತು ನನ್ನ ಮಗನದ 8ನೇ ವರ್ಷದ ಹುಟ್ಟು ಹಬ್ಬ ಐತಿ. ಸೊ ಅವನು ಈಗ ಫುಲ್ ರೆಡಿ ಆಗ್ಲಿಕತ್ತಾನ. ಇವತ್ತಿನ ದಿನ ಏನೇನೆಲ್ಲ ಆಗ್ತೈತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನನ್ನ ಚಾನಲ್ನ ತಪ್ಪದ ನೋಡ್ತಾ ಇರಿ. Hi Satvik, good morning.
Hi, good morning.
Wishing you many more happy returns of the day. God bless you.
Thank you. Thank you.
Thank you. Ready ಆದಿ? ಸ್ಕೂಲಿಗೆ ಹೋಗಾತಿ? ಏನೈತಿ ಇವತ್ತು?
Birthday.
ಯಾರ್ದು?
ನಮ್ಮ.
ಹೌದಾ? ಜೋರೈತಿ birthaday?
ಹಾಂ.
ಹೇಳ್ರಿ ಮತ್ತೆ ಎಲ್ಲಾರ್ಗು ಇವತ್ತು ನಾನು ಬರ್ಡೇ ಮಾಡಾಕತ್ತೀನಿ, ಎಲ್ಲರೂ ನಂಗೆ ವಿಶ್ ಮಾಡ್ರಿ ಅಂತಂದು.
ಇಲ್ಲಿ ನಂದು birthaday ಐತಿ, ಎಲ್ಲ ನಂಗೆ ವಿಶ್ ಮಾಡಿ ಬಿಡಿ.
ಬ್ಲೆಸ್ ಮಾಡ್ರಿ.
ಬ್ಲೆಸ್ ಮಾಡಿ.
ಹ್ಞೂ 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 ಅಮ್ಮ ಕಡೆ ಶಾಮಿ ಮಾಡಿ, ಕಾಲು ಶಾಮಿ ಮಾಡು ಅಮ್ಮ. ಏನಂದ್ರಮ್ಮ?
ಲಘು ಲಘು ದೊಡ್ಡವರಪ್ಪ.
ಬಾ ಸಾನು, ಹೊರಗೆ ಬಾ ಇಲ್ಲಿ. ಜಲ್ದಿ ಬಾ, ನಾನು ಬಾ, ಜಲ್ದಿ ಬಾ. ಒಂದು ಸಾಕ್ಸ್ ನೋಡ್ರಿ, ಸಾನ್ವಿ ರೆಡಿ ಆಗತ್ತಿದ್ಲು, ಕರೆದ ತಕ್ಷಣ ಹಂಗ ಹೊರಗೆ ಬಂದಾಳ. ಹಾಂ, ವಿಶ್ ಮಾಡೋ ಪಟ್ನ.
Happy birthday. Thank you.
ಹ್ಞೂ, ಹೇಳ್ಬೇಕು, ಚಂದಾಗಿ ಹೇಳ್ಬೇಕು.
God bless you. God bless you.
ಹ್ಞೂ, ಪಪ್ಪ ಕರೀಲೆ.
Papa.
Many many happy returns of the day.
Thank you.
ಅಲ್ಲಿ ನೋಡಂತೆ, ಡ್ಯಾನ್ಸ್ ಮಾಡೋದು.
ಏನಪ್ಪಾ birthaday ಕ ಸ್ಕೂಲಿಗೆ ಏನೇನು ಒಯ್ಯಾಕತ್ತಿ ನೀನು?
Chocolate, pencils.
Pencils ಒಯ್ಯಾಕತ್ತಿ?
ಹಾಂ.
ಎದಕ್ಕೆ ಅವು ಪೆನ್ಸಿಲ್ಸ್?
ಕೊಡಾಕ.
ಯಾರಿಗೆ?
ನನಗೆ ಮತ್ತು ನಮ್ಮ ದೋಸ್ತರಿಗೆ.
ಈ ಇದನ್ನ ಹೊಸಲಿ.
ಹೌದಾ, ದೋಸ್ತ್ರಿಗೆ.
ಹ್ಞೂ.
ಮ್ಯಾಮಿಗೂ ಪೆನ್ಸಿಲ್ ಕೊಡ್ತೀಯನ?
ಹಾಂ.
ಏನು ಚಾಕ್ಲೇಟ್ ಕೊಡ್ತೀಯ?
ಎರಡು ಕೊಡ್ತಾರೆ.
ಎರಡು ಕೊಡ್ತಿ.
ಹ್ಞೂ.
ಸ್ಕೂಲ್ನಾಗ birthaday ಚಲೋ ಮಾಡ್ತಾರೆ.
ಹಾಂ.
ಹೋಗಿ ಎಲ್ಲಾರ್ಗೂ ಚಾಕ್ಲೇಟ್ ಕೊಟ್ಟು ಟೀಚರ್ ಕಡೆ ಹೋಗಿ ಕಾಲ್ಸಾಮಿ ಮಾಡಿ ಬ್ಲೆಸ್ ಮಾಡ್ಕೊಂಡು ಬಾ. ಡ್ರೆಸ್ ಹೆಂಗೈತಿ? ಚಲೋ ಐತಿ ನೋಡ್ರಿ.
ಹಾಂ.
ನಮ್ಮ ಸಾತ್ವಿಕನ್ ಡ್ರೆಸ್, birthaday ಡ್ರೆಸ್ ಹೆಂಗೈತಿ ಎಲ್ಲಾರು ತಿಳಿಸ್ರಿ. ರೆಡಿಯಾಗಿ ನಿಂತಾನ ಸ್ಕೂಲಿಗೆ ಹೋಗಾಕ, ಈ ಬತ್ತಿ ಪಟ್ಟ ಹಚ್ಕೊಂಡು. ಹಚ್ಚಿದೆ ಮೂಡಿಲ್ರಿ ಅದ್ ಮ್ಯಾಲಿಂದ. ಸಾನ್ವಿನೂ ರೆಡಿ ಆಗಾಳ, ಇಬ್ರು ಕೂಡಿ ಸ್ಕೂಲಿಗೆ ಹೊಂಟಾರ. ಇವತ್ತು ಅವ್ನ birthaday ಕ ಆಕಿನೂ ಎಲ್ಲಾರು ಅವನ ಜೊತೆ ಅಡ್ಡಾಡಿ ಚಾಕ್ಲೇಟ್ ಕೊಡಾಕದಾಳ ಆಕಿ. ನೀನು ತೊಗೊಂಡೇನೋ ಚಾಕ್ಲೇಟ್?
ಹಾಂ,
ಹಾಂ, ರಜಾ ಬಂದ್ರು ನೋಡ್ರಿ.
ಏನ್ರಿ?
ಹಾಂ, ಸಮಿ ಮಾಡ ಅಜ್ಜಂಗ್ ಕಾಲ್ ಸಮಿ ಮಾಡ.
Thank you. ಭಗವಂತ ಕಾಪಾಡಿ.
Bye Saanvi, Satvik, once again happy birthday. ಹ್ಞೂ ಹ್ಞೂ ಹೋರ್, ಬಾಯ್.
ಬಾಯ್.
ನೀಲ. ಹ್ಞೂ ಹ್ಞೂ ಬಾಯ್.
ಬಾಯ್. ನಮ್ಮ ಮಮ್ಮಿ ಚಾನಲ್ಗೆ ಎಲ್ಲ ಸಬ್ಸ್ಕ್ರೈಬ್ ಮಾಡಿ.
ಚಲೋ, thank you, bye bye. ಇಲ್ಲೇ ಇರ್ರಿ, ವ್ಯಾನ್ ಬಂದ ತಕ್ಷಣ ಓಡೋಗ್ರಿ. Welcome back friends. ನೋಡ್ರಿ, ನಮ್ಮ ಮನೆಯೊಳಗೆ birthaday ತಯಾರಿ ಯಾವ ರೀತಿ ನಡ್ಯಾಕತ್ತೈತಂತಂದು. ನಾವು ಸಾತ್ವಿಕನ ಬರ್ಡೇಗೆ ಕೇಕ್ ತರಾಕಂತ ನಮ್ಮ ಯಜಮಾನ್ರು ನಾನು ಹೊರಗಡೆ ಹೋಗಿದ್ವಿ. ನಾವು ಕೇಕ್ ತೊಗೊಂಡು ಬರೋಣ ಎಲ್ಲರೂ ಬರೋದ್ರೊಳಗೆ ಅಂತಂದು. ಅಷ್ಟ್ರೊಳಗೆ ನಮ್ಮ ಸಾನ್ವಿ ರೆಡಿ ಆಗಾಕ ಭಾಳ ಗದ್ದಲ ಹಾಕಾತಿದ್ಲ. ಸೊ ಅವ್ರ ಅಮ್ಮ ಬಾ, ಅವ್ರು ಹೋಗಲಿ, ನಾನು ಹಿಂಗೆ ತಲೆ ಬಾಸ್ತೇನೆ ಅಂತಂದು ಕರ್ಕೊಂಡು ಆಕಿಗೆ ಹೆಲ್ಪ್ ಮಾಡ್ಲಿಕತ್ತಿದ್ರು. ಮತ್ತು ಇತ್ತ ಭವಾನಿ ಅಡ್ಗೆ ಮನೆಯೊಳಗಿಂದೆಲ್ಲ ಸ್ವಲ್ಪ ಕೆಲಸ ನೋಡ್ಕೊಳಕತ್ತಿದ್ಲು ರೀ. ಇವತ್ತು birthaday ಸ್ಪೆಷಲ್ ಅಂತಂದು ವೆಜ್ ಪನ್ನೀರ್ ಬಿರಿಯಾನಿ ಮಾಡ್ಲಿಕತ್ತಿದ್ವಿ. ನಾನು ಡ್ಯೂಟಿಯಿಂದ ಬಂದು ಆಕಿಗೆ ಎಲ್ಲ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿ ಎಲ್ಲ ಪ್ರಿಪೇರ್ ಮಾಡಿ ಇಟ್ಟು ಆಕಿಗೆಲ್ಲ ಹೇಳ್ಕೊಟ್ಟು ಹೋಗಿದ್ದೆ. ಹೇಳ್ಕೊಟ್ಟಂದ್ರೇನು, ಇಲ್ಲೇ ಐತೆ ನೋಡವ್ವ, ನಿಂಗೆ ಏನು ಬೇಕೆಲ್ಲ ಮಾಡ್ಕೊ ಅಂತಂದು ಹೇಳೋಗಿದ್ದೆ. ಪಾಪ ಆಕಿನೂ ಎಲ್ಲ ರೆಡಿ ಮಾಡಿ ವೆಜ್ ಬಿರಿಯಾನಿನ ಮಸ್ತ್ ಮನೆ ಎಲ್ಲ ಸ್ಮೆಲ್ ಬರೋ ಹಂಗೆ ಮಾಡ್ಲಿಕತ್ತಿದ್ಲು. ಇದು ನನ್ನ ಮಗಂದ 8ನೇ ವರ್ಷದ ಬರ್ಡೇ ರೀ. ನಾವು ಅಷ್ಟೇನು ಜೋರು ಮಾಡಿಲ್ಲ, ಮನೆ ಪೂರ್ತಿಕ ಮಾಡೇವಿ. ಆದರೂ ಸ್ವಲ್ಪ ಮನೆ ಪೂರ್ತಿಕಂದ್ರೂ ಬರ್ಡೇ ವೈಬ್ಸ್ ಸ್ವಲ್ಪ ಬೇಕಾಗ್ತಾವಲ್ರಿ. ಸೊ ಸ್ವಲ್ಪ ಸಿಂಪಲ್ಲಾಗಿ ಹಂಗೆ ಮಾಡಿದ್ವಿ. ಹೆಂಗೈತೆ ಅಂತಂದು ತಿಳಿಸ್ರಿ. ಇಷ್ಟೆಲ್ಲ ಮಾಡಿದ ಮೇಲೆ ನಮ್ಮ ಸಾನ್ವಿ ಆಕೆ ಫ್ರೆಂಡ್ಸಿಗೆಲ್ಲ ಇನ್ವೈಟ್ ಮಾಡಿದ್ಲ. ನಾನು ಯಾರಿಗೂ ಹೇಳಿರಲಿಲ್ಲ. ಆಕಿನ ಎಲ್ಲ ಅವ್ರ ಫ್ರೆಂಡ್ಸಿಗೆ ಕಾಲ್ ಮಾಡಿ ಲೊಕೇಶನ್ ಎಲ್ಲ ಶೇರ್ ಮಾಡಿ ಅವ್ರ ಫ್ರೆಂಡ್ಸಿಗೆಲ್ಲ ಕರೆದಿದ್ರು. ಬಂದಿದ್ರು ಪಾಪ, ಅವ್ರ ಫ್ರೆಂಡ್ಸ್ ಎಲ್ಲ ಬಂದಿದ್ರು. ಅದನ್ನೆಲ್ಲ ಮಾಡಿ ಮುಗಿಸಿದ್ಮೇಲೆ ವಾಪಸ್ ಬಂದ್ವಿ ನಾವು. ಬಂದು ಬರೋ ಹೊತ್ನಾಗ ನಮ್ಮ ಬೇಬಿ ಆಂಟಿ ದಾರಿ ಒಳಗೆ ಭೇಟಿ ಆದ್ರೆ. ಸೊ ಅವ್ರಿಗೆ ಆಂಟಿ ನೀವು ಮನೆಗೆ ಹೋಗಿರಿ, ನಾವು ಬರ್ತೀವಿ ಅಂತಂದು ಹೇಳಿದ್ವಿ. ಅವ್ರು ಬಂದ ತಕ್ಷಣ ನಾವು ಸ್ವಲ್ಪ ಹೊತ್ತಿಗೆ ಮನೆಗೆ ಬಂದ್ವಿ. ಅಷ್ಟ್ರೊಳಗೆ ನಮ್ಮ ಭವಾನಿ ಎಲ್ಲ ಮಾಡಿ ಮುಗಿಸಿದ್ಲು. ನೋಡ್ತಾ ಇರ್ಬೋದು ನೀವು ಎಲ್ಲ. ಅದಕ್ಕೆ ಲಾಸ್ಟ್ ದಮ್ ಒಂದು ಕೊಡೋದೊಂದು ಬಾಕಿ ಇತ್ತಂತ ಅದನ್ನ ಮಾಡ್ಲಿಕತ್ತಿದ್ಲು. ನಮ್ಮ ಅಡ್ಗೆ ಮನೆ ಸ್ವಲ್ಪ ಗಲೀಜಾಗೈತಿ, ಯಾರು ಏನು ಅನ್ಕೋಬೇಡ್ರಿ. ಫಂಕ್ಷನ್ ಟೈಮ್ನಾಗ ಈ ರೀತಿ ಆಗೋದು ಕಾಮನ್ ಅಂತ ಅನ್ಕೋತೇನಿ ಎಲ್ಲರ ಮನೆಯೊಳಗೂ. ಇಷ್ಟೆಲ್ಲ ಮಾಡ್ಕೋತ ಮಾಡೋದ್ರೊಳಗೆ ಅಂದ್ರೆ ಹೊರಗಡೆ ನನ್ನ ಮಕ್ಳು ಅವ್ರ ಫ್ರೆಂಡ್ಸಿಗೋಸ್ಕರ ವೇಟ್ ಮಾಡಾಕತ್ತಿದ್ರು, ಯಾರ್ಯಾರು ಬರ್ತಾರೆ ನೋಡೋಣ ಅಂತಂದು. ಇಷ್ಟೆಲ್ಲ ಮಾಡಿ ಬರೋ ಮುಂದೆ ಬೇಬಿ ಆಂಟಿ ಬಂದ ಬಿಟ್ರು. ಸೊ ಬಂದ ತಕ್ಷಣ ಅವರು ಹಳೆ ದೇವ್ರಿಗೆ ವಿಶ್ ಮಾಡಿ ಮುದ್ದು ಮಾಡ್ಲಿಕತ್ತಿದ್ರು. ಬರೋ ಮುಂದೆ ಅವ್ರು ಸುಮ್ಮನೆ ಬರೋದಿಲ್ಲ ರೀ, ಏನಾರ ಹಿಡ್ಕೊಂಡು ಬರ್ತಾರೆ. ಮಕ್ಳಿದ್ ಮನೆಗೆ ಹಂಗೆ ಹೋಗ್ಬಾರ್ದು ಅಂತಂದು. ಹೌದು, ಹಿರಿಯರು ಹೇಳಿರ್ತಾರೆ ಮಕ್ಳಿದ್ ಮನೆಗೆ ಹಂಗೆ ಹೋಗ್ಬಾರ್ದು ಅಂತಂದು. ಸೊ ನೋಡಿದ್ರಲ್ಲ, ಅವರು ಹಂಗನ ಜೀವ ಭಾಳ ಸಣ್ಣ ಮಕ್ಕಳ ಮೇಲೆ. ಮಕ್ಕಳೆಲ್ಲ ಹೊರಗಡೆ ಆಟ ಆಡ್ಲಿಕತ್ತಾರ.
ಸಿಂಗಲ್ಸ್. ಖೋಖೋ ಆಡತ್ತಾರ ನೋಡ್ರಿ.
ಏ ಬಿದ್ದರೆ ಅಂದ್ರೆ ಏನಾಗ್ತದೆ ನಿನಗ ಪರ್ಫೆಕ್ಟ್.
ಔಟ್.
ನಾವಿಬ್ರು
ನಾವಿಬ್ರು ರನ್ನರ್ಸ್. ಸನ್ನಿಧಿ ಪೋಲಿ. ಹಾ, ಏನ ಅಡ್ಡಿಲ್ಲ.
ಪೋಲಿ ಪೋಲಿ
ಪೋಲ ಇವ್ ನೋಡ ಪೋಲ.
ಪೋಲ್.
ಪೋಲಿ ಮಸ್ತ್ ಐತಿಲೆ.
ಆ ಕಡೆ. ಹಾ, 3 2.
ಎಷ್ಟ್ ಸಮೀಪದ.
ಏ, ಹಿಂದ್ ಸರಿರಿ ನೀವು.
ಒಬ್ರ ರನ್ನರ್ ಆಗ್ಬೇಕು, ಒಬ್ರ ಚೇಸರ್ ಆಗ್ಬೇಕು ಇದ್ರಾಗ.
ನಮಗ ನಡು ಓಡಾಡಕ್ರ ಜಾಗ ಬೇಕು, ಆ ಕಡೆ ಈ ಕಡೆ ಸರೀರಿ.
ಓಯ್ ಸಾನ್ವಿ.
ಫ್ರೀ ಝೋನ್ ನಮ್ದು. ಏ, ಇನ್ನೊಂದ್ಸಲ ಬರ್ರಿ. ಈಗ
ತಿನ್ಬೋದು.
ಏ, ತಿನ್ನುದು ಹಾಕ್ರಿ. ಇದು ಮುಟ್ಟಾಡಿಗೆ ಯಾರ್ಯಾರು ಆಡ್ತಿದ್ರು? ಬಾ. ಏ, ಕಾಲಿಡ್ರಿ ಕಾಲಿಡ್ರಿ ಕಾಲಿಡ್ರಿ.
ಯಾರಿಗೆ ಬಿದ್ದಿರ ಅಂದ್ರ ನೀವು ಹಿಂಗಾಗಿ ಬೀಳ್ತೀರಿ ನೀವು. ಏ ಸಾತ ನೀನ ಮತ್ತೆ ಹಿಂಗೆ ಮಾಡ್ತಾರ ನೋಡಪ್ಪ. ಹಾಂ ಹಾಂ
ಹಾಯ್ ಹರಿಯಾ.
ಹಚ್ಚಾಕತ್ತೇನ?
ಹಾ, ಬಾ ಸಾನಿ, ನಮ್ಮ
ಇದು
ಓಕೆ.
ಎಲ್ಲ
ಎಲ್ಲ ಮೂರರಿಂದ ಮಾಡಿ ನಾನು ಒಂದನೇ ಸಲ ನಾ ಎಲ್ಲ ಮಾಡ್ತೀನಿ.
ಅಯ್ಯೋ.
ಔಟ್.
ಈಗ ಆರೇನ ಒಬ್ಬನದ ಒಣ ಮಿನಿಟ್.
ಕಬಡ್ಡಿ ಆಡುವ
ಈಗ ಆರೇನದ ನೀವು ಕಬಡ್ಡಿ.
ಏ ಬೇಡ ಖುಷಿ.
ಏ, ಆರೇನದ
ಯವ್ವ ಬಿಡ್ರಿ, ಕಬಡ್ಡಿ ಆಡುವ.
ತಡಿ, ಇದೊಂದು ಆಡೋಕೆ.
ಕಬಡ್ಡಿ ಬೇಡ.
ನೋಡ.
ಅರೆ ಪಕ್ಕ ಔಟಕನ.
ಔಟ್.
ಈಕಿ ಒಬ್ಬಾಕಿ ಕುಂಟ ಹಾಡ್ಸ್ಕೊಂತ, ನಾನು ಸನ್ನಿಧಿ ಓಡ್ಬೇಕ.
ತಳಗ ಹೋಗೋದಿಲ್ಲ.
ತಳಗ್ ಹಚ್ಚಿದ್ರ ಔಟ.
ಇಲ್ಲ, ಮೂರು.
ರೆಡಿ, 1 2.
ಓಯ್ ಸಾನು, ಆ ಸೈಡ್ ಹೋದ್ರ ಔಟ್ ಅಂದಿ.
ಅಯ್ಯೋ, ಹೌದಲ್ಲ, ಇನ್ನೊಂದ್ಸಲ ಬಾ.
ಏ ಔಟ್, ಔಟ್ ಆದ್ರ ಔಟ್.
ನನ್ನ ಬಗ್ಗೆ
ಹಾ.
ರೆಡಿ, 1 2.
ಸಾನ್ವಿ ಹೋದೆ. ಅಯ್ಯೋ ಲೇ.
10, 9, 8, 7, 6, 5, 4, 3,
ಓಯ್, ಸೆಕೆಂಡ್ಸ್ ಇಲ್ಲ, ಸೆಕೆಂಡ್ಸ್ ಇಲ್ಲ, ಸೆಕೆಂಡ್ಸ್ ಇಲ್ಲ.
2
1.
ಇವ್ರು ಆಡು ಮುಂದೆ ಹಂಗ ಮಾಡ್ಬೇಕಾಗಿತ್ತು ನೀವು.
ಏ ಈಕಿ ಇಲ್ಲಿ ಸುತ್ತಾಡ್ತಾಳ.
ಔಟ್.
ಹಾ, ಸನ್ನಿಧಿ ಆಡ್.
ಕೂದ್ಲಾರಿ ಮುಟ್ಟೈತಿ ನಿನ್ ಒಂದರ ಅಗಲ.
ಹಾ, ಈಗ ಸನ್ನಿಧಿ ಕುಂಟಾಪಿಲ್ಲಿ ಆಡ್ಕೊಂಡ್ ಬರ್ತಾ.
ನಾನು ಟೀಮ್ನಾಗ ನಾ ಬರ್ತೇನೆ.
ಇಲ್ಲ, ನಾನೇ ಹೋಗ್ತೇನೆ. ಹಾ, ಏ ಸಾತು ಬಾ.
ಏ, ನಾಕೇನ್ ಆಗಲ್ಲ, ನೀನು ಹೋಗಿಲ್ಲ.
ಈ ಸಲ ಸಾತು.
ಸದ್ಯಕ್ಕೆ ನೀ ಬಾ.
ಹಾ, ಏ ಇಲ್ಲ,
ಫಸ್ಟ್ ನೀ ಬಂದು
ಫಸ್ಟ್ ನೀ ಹೋಗಿ.
ಸಾತು ಔಟೆ.
ಏ ಬೇಡ, ಇನ್ನೊಂದ್ಸಲ ಆಡು. ಹಾ. ಏ ಏನ?
ಐ.
ನಾ ಸ್ಟಾರ್ಟ್ ಮಾಡೇನಿ. ಹಾ, ಇನ್ನೊಂದ್ಸಲ.
ಅಯ್ಯೋ.
Time 1 minute.
1, 2, out. ಏನ್ ಹೆಸರು? ಹಿಡ್ಕೋರಿ. 1, 2.
ಸೊ ನೋಡ್ತಿರ್ಬೋದು, ಇಲ್ಲೇ ಬರ್ಡೇಗೆ ಅಂತಂದು ಸಾನ್ವಿ ಸಾತ್ವಿಕನ್ ಫ್ರೆಂಡ್ಸ್ ಬಂದು ವೇಟ್ ಮಾಡ್ಲಿಕತ್ತಾರ. ನಾ ಬರ್ಡೇ ವಿಡಿಯೋನ ನೆಕ್ಸ್ಟ್ ಇದು ವ್ಲಾಗ್ ಒಳಗೆ ಹಾಕ್ತೀನಿ ರೀ, ಯಾಕಂದ್ರೆ ಇದು ವಿಡಿಯೋ ಭಾಳ ಲೆಂದಿ ಆಗ್ತೈತಿ. ಸೊ ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.